ನೋಡಿ, ನಮ್ಮ ಜಿಲ್ಲಾಧಿಕಾರಿಗಳಾಗಲಿ ಸಮಾಜ ಕಲ್ಯಾಣಾಧಿಕಾರಿಗಳಾಗಲಿ 17 ದಿನ ಆದರೂ ಕೂಡ ನಮಗೆ ತೊಂದರೆ ಕೊಡದೇ ಇರತಕ್ಕಂಥದ್ದು ಖೇದಕರ ಸಂಗತಿಯಾಗಿದೆ. ಸಮಾಜ ಕಲ್ಯಾಣಾಧಿಕಾರಿಗಳಾಗಲಿ ನಮ್ಮ ಸಮಾಜ ಕಲ್ಯಾಣಾಧಿಕಾರಿಗಳು ಏನು ಕಾನೂನು ಕೊಡ್ತಿದ್ದಾರೆ, ಕುಂಭಕರ್ಣನ ನಿದ್ದೆಯನ್ನು ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಧಿಕ್ಕಾರವನ್ನು ಹೇಳ್ತಾನೆ. ಕುಂಭಕರ್ಣ ನಿದ್ದೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜ ಕಲ್ಯಾಣಾಧಿಕಾರಿಗಳಿಗೆ ಧಿಕ್ಕಾರ. ಕುಂಭಕರ್ಣ ನಿದ್ದೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜ ಕೊಡದೆ ಹೋದ್ರೆ ನಮಗೆ ಗ್ರಾಮೀಣಾಭಿವೃದ್ಧಿ ಸಂಚಾಲಕ ಭೂಮಿ ತಯಾರು ಕಾರಣ ನಾವು ಯಾವುದೇ ಕಾರಣಕ್ಕೂ ವಂಚಿತರಾಗುವುದಕ್ಕೆ ನಾವು ಬಿಡೋದಿಲ್ಲ. ಎಲ್ಲ ರೈತ ಒತ್ತಾಟದ ಹಾದಿಯನ್ನ ರೂಪುರೇಷೆಗಳನ್ನು ದಿನದಿಂದ ದಿನಕ್ಕೆ ಚೇಂಜ್ ಮಾಡ್ತಾ ಇರುವುದನ್ನ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಮಾಡದೆ ಹೋದ್ರೆ ಅದು ಕಟ್ಟಿಟ್ಟ ಬುತ್ತಿ ಅಂತ ಸರ್ಕಾರ ಅಂದ್ರೆ ನಮ್ಮ ಮಕ್ಕಳು, ಮನೆ ಸಣ್ಣ ಮಕ್ಕಳು, ತಾಯಂದ್ರು, ಮುದುಕರು ಎಲ್ಲ ಮನೆ ಮಠ ಎಲ್ಲ ಬಿಟ್ಟು ಅಂದ್ರೆ ಸೌಜನ್ಯಕ್ಕಾಗಿ ಕೇಳಬೇಕು ನಿಮಗೆ ಆಗ್ರಹ ನಾಟ್ಯ ಕಡಿಮೆ ಸಂಗತಿಯಾಗಿದೆ. ಮನೆಯನ್ನು ಕೂಡ ನಾವು ಮುತ್ತಿಗೆ ಮಾಡ್ತಾ ಇದ್ದೇವೆ. ನಾವು ರೂಪುರೇಷೆಗಳನ್ನು ರೆಡಿ ಮಾಡಿಕೊಂಡಿದ್ದೇವೆ. ನಮ್ಮ ಬೇಕು ಬೇಡಿಕೆ ಇವತ್ತು ನಾವು ರೂಪುರೇಷೆಗಳನ್ನು ರೆಡಿ ಮಾಡಿಕೊಂಡಿದ್ದೇವೆ. ಇದು ತಮಗೆ ಎಚ್ಚರಿಕೆ ಇರಲಿ, ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ.
ಇವತ್ತು ಉತ್ತರ ಕರ್ನಾಟಕ ಮಹಾಸಭಾದಿಂದ ಕಳೆದ 16 ದಿನಗಳಿಂದ ಅವರ ಕಪ್ಪು ಗದ್ದಿಗೆಯಿಂದ ಪೂಜೆಯನ್ನು ಮಾಡಿಕೊಂಡು ಗದಗಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸುಮಾರು 30 ಏನು ನೂರಾರು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬಂದಂತ ಅರಣ್ಯವಾಸಿಗಳಿಗೆ, ಕಂದಾಯ ಜಮೀನು ಉಳುಮೆ ಮಾಡುವಂತ ರೈತರಿಗೆ, ವಾಸದ ಮನೆಯನ್ನ ಮಾಡ್ಕೊಂಡಿದ್ದಂಥವ್ರಿಗೆ ಇವರಿಗೆಲ್ಲ ಸರ್ಕಾರ ಹಕ್ಕುಪತ್ರಗಳನ್ನು ಕೊಡಬೇಕು. ಇವರ ಒದ್ದಾಡ್ತಾ ಇದ್ರೆ ಆ ಬಗರ್ ಹುಕುಂ ಸಾಗುವಳಿದಾರ ರೈತರಿಗೆ ಏನು ಸರ್ಕಾರ ಭರವಸೆಯನ್ನು ಕೊಟ್ಟಿತ್ತು, ನಿಮ್ಗೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನಮ್ಮನ್ನ ಕ್ಯಾರೆ ಅನ್ನೋದ ಕಾರಣಕ್ಕೆ ಈ ಹೋರಾಟವನ್ನು ಮತ್ತೆ ತಗೊಂಡಿದ್ವಿ. ಅದರ ಜೊತೆಗೆ ಏನು ನಮ್ಮ ವಿಂಡ್ ಸೋಲಾರ್ ಪವರ್ ಕಿರಿಕಿರಿ ಮತ್ತು ಅವ್ರು ಮಾಡ್ತಕ್ಕಂಥ ವಂಚನೆ ಹೋರಾಟ, KIADB ಯೋಜನೆ ಹೋರಾಟ, ಈಗಾಗಲೇ ಬಹಳಷ್ಟು ಜನ ಈ ಭೂಮಿಗಾಗಿ ಸತ್ತಂತ ಹುತಾತ್ಮರ ಒಂದು ಸ್ಮಾರಕವನ್ನ ಗದಗ ಜಿಲ್ಲೆಯಲ್ಲಿ ಎಲ್ಲಾ ಅಧಿಕಾರಿಗಳನ್ನು ಕರೆದು ಸಂಬಂಧಪಟ್ಟಂತ ಫಾರೆಸ್ಟ್ ಇಲಾಖೆ 19ನೇ ತಾರೀಕಿಗೆ ನಾವು ಶಿರಹಟ್ಟಿ ತಾಲೂಕಿನ
ಮತ್ತಿದೇಶ್ವರ ಕತ್ರಗದ್ದೆಗೆ ಪೂಜೆಯನ್ನ ಮಾಡಿ ದಿನ ಗತಿಸಿದೆ. ಇದುವರೆಗೂ ಕೂಡ ಅವರು ಇಲ್ಲ, ಅವ್ರ ನಾಲ್ಗೆನೂ ಬಂದಿಲ್ಲ ಅಂತಕ್ಕಂಥದ್ದು ಬಹಳ ದುಃಖದ ಸಂಗತಿ. ಹಾಗಾಗಿ ಅಲ್ಲಿ ಒಬ್ಬ ಸೀನಿಯರ್ ಸಚಿವರಿದ್ರಿ, ಯಾಕೆ ಹೀಗೆ ಮಾತು ಕೊಟ್ಟು ವಚನವನ್ನ ತಪ್ತಾ ಇದ್ದೀರಿ? ವಚನ ಭ್ರಷ್ಟರಾಗಿರ್ಲಿಕ್ಕೆ ಯಾಕೆ ನೀವು ಹೋಟವಾಗಿದೆ? ನೀವು ವಿಚಲಿತರಾಗ್ಬಾರ್ರಿ, ಈ ಹೋರಾಟದ ದಿಕ್ಕು ದಿಶೆಯನ್ನು ತಪ್ಪಿಸ್ಕೋಬೇಡ್ರಿ. ನಿಮ್ಮ ಹೋರಾಟ ಅತಿ ಶೀಘ್ರದಲ್ಲಿ ಯಶಸ್ವಿ. ಹಾಗಾಗಿ ನಮಗೆ ಯಶಸ್ವಿ ಆಗತ್ತೋ ಇಲ್ಲ ಅಂತಕ್ಕಂಥದ್ದು ಒಂದು ಕಡೆ, ಆದ್ರೆ ಸೌಜನ್ಯಕ್ಕಾದ್ರೂ ಈ ದೇಶದ ಮಂತ್ರಿ ನೀವು, ಈ ಜಿಲ್ಲೆಯ ಮಂತ್ರಿಗಳು ಮಾಡಿದಿರ ಅಂತ ಹೇಳ್ರಿ, ಹೌದಲ್ಲ? ನೀವು.
ಕಳೆದ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಂಥ ರೈತರಿಗೆ ಹಕ್ಕುಪತ್ರಗಳು ಕೊಡಬೇಕು, ಅವ್ರನ್ನ ಮಾಲಕರಾಗಿ ಮಾಡಬೇಕು. ಏನೀಗಾಗಲೇ ಫಾರೆಸ್ಟ್ಗೆ ಸಂಬಂಧಪಟ್ಟಂಗೆ ಕಂದಾಯ ಭೂಮಿಯಲ್ಲಿ ಹಾಕಿದಂಥ ಜಮೀನುಗಳನ್ನು ಅವ್ರಿಗೆ ಏನು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದರೆ ನಾನು ಪುನರ್ ಪರಿಶೀಲನೆ ಮಾಡ್ರಿ ಅಂತೇಳಿ ಕಳೆದ ಬಾರಿ ಹೋರಾಟ ಮಾಡಿದಾಗ ನಾವು ಬೇಡಿಕೆ ಇಟ್ಟಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು 2 ಕಮಿಟಿಯನ್ನು ಮಾಡಿದರು, AC ಅವರ ಕಮಿಟಿ ಮತ್ತು ಅಪರ ಜಿಲ್ಲಾಧಿಕಾರಿ ಕಮಿಟಿ ಮಾಡಿದರು. ಆದರೆ ಒಂದು ನಾಗಾವಿಯಲ್ಲಿ RDPR university ಭೂಮಿಯನ್ನು ಕಳೆದುಕೊಂಡಂಥ ರೈತರಿಗೆ ಪರಿಹಾರವನ್ನು ಕೊಡದೆ ಅವ್ರಿಗೆ ಯಾಮರ್ಸಿರುವುದನ್ನು ಭಾಳ ತೀವ್ರವಾಗಿ ಹೋರಾಟ ಮಾಡಿದ್ವಿ. ಯಾವುದೇ ಅಧಿಕಾರಿಗಳನ್ನು ಕರೆದು ಇದುವರೆಗೂ ಕೂಡ ಪೂರ್ಣವಾಗಿ ಪರಿಶೀಲನೆ ಮಾಡದೆ ಯಾವ ಸ್ಟೇಟಸ್ ಏನಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ನಾವು ಹೇಳಿದ್ವಿ, ನಿಮ್ಮ ಹಂತದಲ್ಲಿ ಯಾವುದಾಗತ್ತೆ ನೀವು ಬರೆದು ಕೊಡಬೇಕು, ರಾಜ್ಯ ಸರ್ಕಾರದ ಹಂತದಲ್ಲಿ ಯಾವುದಾಗತ್ತೆ ಅಂತ ಬರೆದು ಕೊಡ್ರಿ ಅಂತ ಹೇಳಿದ್ವಿ. ಇದುವರೆಗೂ ಬಂದಿಲ್ಲ. ಮಾನ್ಯ ಸಚಿವರು ಕೂಡ ಇದುವರೆಗೂ ಇಲ್ಲಿ ಬರದೆ ಎರಡು ನೋಡಿ ನಿಮ್ಗೆ ಗೊತ್ತಿದೆ, ವಾರದಲ್ಲಿ 2 ಸರಿ 3 ಸರಿ ಬರ್ತಕ್ಕಂಥ ಸಚಿವರು ಇವತ್ತು 15, 17ನೇ ದಿನ ಹೋರಾಟ ಆಗ್ತಾ ಇದೆ. 15 ದಿನದಲ್ಲಿ ಒಂದು ದಿನವೂ ಕೂಡ ಬರದೇ ಇರುವಂಥದ್ದು ಕಾರಣ ಏನಂತ ಹೇಳಿದ್ರೆ, ಇವತ್ತು ಅವ್ರಿಗೆ ಉತ್ತರ ಕೊಡಲಿಕ್ಕೆ, ರೈತರಿಗೆ ಉತ್ತರ ಕೊಡಲಿಕ್ಕೆ ಶಕ್ತಿ ಇಲ್ಲ.
ಮಾನ್ಯ ಸಚಿವರುಗಳೇ, ಎಲ್ಲಿದ್ದೀರಿಪ್ಪ ನೀವು? ಕಾಣ್ತಾ ಇಲ್ಲಲ್ಲ. ರೈತರು ಸುಮಾರು ದಿನಗಳಿಂದ 17-18 ದಿನಗಳಿಂದ ಸುಮಾರು ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ರಾಜ್ಯದಲ್ಲೇ ಚರ್ಚೆ ಆಗ್ತಾ ಇದೆ. ಎಚ್ ಕೆ ಪಾಟೀಲ್ರು ಒಬ್ಬರು ಕಾನೂನು ಸಚಿವರು, ಭಾರಿ ಎಲ್ಲ ಉಳ್ಳವರದಾರ, ಎಲ್ಲ ತಿಳ್ಕೊಂಡವ್ರದಾರ ಅಂತ ಹೇಳ್ತಾರ. ಏನು ಮಾಡ್ತಾ ಇದ್ದೀರಿ ನೀವು ಎಚ್ ಕೆ ಪಾಟೀಲ್ ರೀ? ನೀವೇನು ಮಲಗಿದ್ದೀರಾ? ಏನೇನೋ ಸಲಹೆ ಸೂಚನೆಗಳನ್ನು ಕೊಡ್ತೀರಿ, ನಿಮ್ಮ ರೈತರಿಗೆ ಬರ್ದಂಥ ಸಮಸ್ಯೆನ ಬಗೆಹರ್ಸಕ್ಕಾಗೋಲ್ದಲ್ರಿ ಎಚ್ ಕೆ ಪಾಟೀಲ್ ರೀ. ನಿಮ್ಗೆ ನೀವು ಏನಾರ ಇವ್ರ ಜೀವನ ಜೊತೆ ಆಟ ಆಡ್ಬೇಕನ್ನೋ ವಿಚಾರಗಳನ್ನ ನೀವು ಇಟ್ಕೊಂಡಿದ್ರೆ ನಿಮ್ಮದು ಅದು ತಪ್ಪು. ಬಹುತೇಕ ನೀವೇನು ಯಾರ ಕಿವಿ ಮಾತಿಗೇನು ನೀವು ಒಳಗೊಂಡು ಈ ರೈತರನ್ನ ಭೇಟಿಗೆ ಹಾಕಿ ಬಂದಿಲ್ಲ. ನಿಮ್ಗೆ ನಾವು ಈ ಮೂಲಕ ಎಲ್ಲ ರೈತರ ಮೂಲಕ ನಾವು ಒಂದು ಎಚ್ಚರಿಕೆ ಕೊಡ್ತೇವೆ. ನೀವು ಅತಿ ಶೀಘ್ರದಾಗ ಇದನ್ನ ಕುಂತು ನೀವು ಒಂದು ಚರ್ಚೆ ಮಾಡಿ ರೈತರ ಸಮಸ್ಯೆ ಬಗೆಹರಿಸ್ತಾ ಹೋದರೆ ನಿಮ್ಮ ಮನೆಗೆ ನಾವು ಗೆರಾವ್ ಹಾಕ್ತೇವೆ.